ನಮ್ಮ ಡಿಸ್ಟಿಕ್ ಗವರ್ನರ ಅಫಿಷಿಯಲ್ ವಿಸಿಟ್ ವಿಟ್ ವಿಟ್ಲಕ್ಕೆ ಬಂದಿದ್ದಾರೆ ಡಾಕ್ಟರ್ ಮೆಲ್ವಿನ್ ಡಿಸೋಜ ಅವರು, ಪಿ ಎಮ್ ಜಿ ಎಫ್. ಇದರ ಭಾಗವಾಗಿ ನಾವೊಂದು ಪ್ರೆಸ್ ಮೀಟನ್ನು ಇ ಟಿ ವಿಯವರ ಮೂಲಕ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ನೆಚ್ಚಿನ ಜಿಲ್ಲಾ ರಾಜ್ಯಪಾಲರಾಗಿರುವಂಥ ಡಾಕ್ಟರ್ ಲಯನ್ ಮೆಲ್ವಿನ್ ಡಿಸೋಜ ಇವರಿಗೆ ನಾನು ವಿಟ್ಲ ಸಿಟಿ ಕ್ಲಬ್ಬಿನ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಅವರೊಂದಿಗೆ ಇರುವವರು ನಮ್ಮ ಕ್ಯಾಬಿನೆಟ್ ಸೆಕ್ರೆಟರಿ ಲಯನ್ ವಾಸ್ವಲ್ ಡಿಸೋಜ, ಪಿ ಎಮ್ ಜಿ ಎಫ್, ಇವರಿಗೆ ಕೂಡ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಕೋಶಾಧಿಕಾರಿ ಇದ್ದಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಸದಸ್ಯರಿದ್ದಾರೆ. ಎಲ್ರಿಗೂ ನಾನು ಹಾರ್ದಿಕ ಸ್ವಾಗತವನ್ನು ಬಯಸಿ ನಮ್ಮ ಡಿಸ್ಟಿಕ್ ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕು ಹೇಳಿ ನಾನು ಗವರ್ನರಲ್ಲಿ ವಿನಂತಿಸ್ತಾ ಇದ್ದೇನೆ.
ನಮಸ್ತೆ. ಲಯನ್ಸ್ ಇಂಟರ್ನ್ಯಾಷನಲ್ ಇದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಡಿ, ಇದರಲ್ಲಿ ನಾಲ್ಕು ಕಂದಾಯ ಜಿಲ್ಲೆಗಳಿವೆ: ದಕ್ಷಿಣ ಕನ್ನಡ, ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರು. ಈ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನೂರ ಹದಿನೆಂಟು ಕ್ಲಬ್ಬುಗಳು ಇವೆ ಮತ್ತು ಈ ನೂರ ಹದಿನೆಂಟು ಕ್ಲಬ್ಗಳಲ್ಲಿ ಸುಮಾರು ನಾಲ್ಕು ಸಾವಿರದ ಆರುನೂರು ಚಿಲ್ಲರೆ ಸದಸ್ಯರು ಇದ್ದಾರೆ. ನಮ್ಮ ಜಿಲ್ಲೆಯ ಸ್ಲೋಗನ್ ಬಿ ಕೈಂಡ್ ಅಂತ, ಅಂದರೆ ಕರುಣಾಮಯಿಗಳಾಗಿ, ದಯಾಳುಗಳಾಗಿ ಅಂತ. ಯಾವಾಗ ಕರುಣ ಕರುಣತೆ ಅಥವಾ ದಯಾಳುತನ ನಮ್ಮಲ್ಲಿ ಇರುತ್ತದೆ, ಆವಾಗ ಮಾತ್ರ ನಾವು ಇತರರಿಗೆ ಆ ದಯಾಳುತನವನ್ನು ತೋರಿಸಲಿಕ್ಕೆ ಆಗ್ತದೆ. ಆದ್ದರಿಂದ ಮೊದಲು ನಾವು ಕೈಂಡ್ ಆಗಿರಬೇಕು ಮತ್ತು ಇತರರಿಗೆ ಕೈಂಡ್ ಆಗಲಿಕ್ಕೆ ಅದು ಅವಕಾಶ ನಮಗೆ ಮೋಟಿವೇಟ್ ಮಾಡ್ತದೆ, ಇನ್ಸ್ಪೈರ್ ಮಾಡ್ತದೆ. ನಿಟ್ಟಿನಲ್ಲಿ ನಾವು ಬಿ ಕೈಂಡ್ ಎನ್ನುವ ಸ್ಲೋಗನ್ ಇಟ್ಟಿದ್ದೇವೆ. ಅದೇ ರೀತಿ ಜಿಲ್ಲೆಯ ಕಾರ್ಯಕ್ರಮ ಸ್ಮೈಲ್. ಸ್ಮೈಲ್ ಅಂದರೆ serve senior citizens, motivate special children, inspire youth, love thy nation and empower women. ಹೀಗೆ ನಮ್ಮ ಸಮಾಜದ ಎಲ್ಲ ಜನರನ್ನು ಈ ಸ್ಮೈಲ್ ಕಾರ್ಯಕ್ರಮದ ಅಡಿಯಲ್ಲಿ ತಂದು ನಾವು ಬೇರೆ ಬೇರೆ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮದು ಅಂತಾರಾಷ್ಟ್ರೀಯ ಮಟ್ಟದ ಗ್ಲೋಬಲ್ ಕಾಸಸ್ಗಳಿವೆ. ಅದರಲ್ಲಿ ಎಂಟು ಗ್ಲೋಬಲ್ ಕಾಸಸ್ ಇವೆ. ಅದರಲ್ಲಿ ಐದು ಮುಖ್ಯವಾಗಿ ಗ್ಲೋಬಲ್ ಕಾಸಸ್ಸಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಚೈಲ್ಡ್ಹುಡ್ ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಹಂಗರ್ ಇರ್ಬೋದು, ಎನ್ವೈರ್ಮೆಂಟ್ ಇರ್ಬೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ ಗ್ಲೋಬಲ್ ಕಾಸಸ್ಸಲ್ಲಿ ಕೂಡ ಬರ್ತದೆ. ಹೀಗೆ ಗ್ಲೋಬಲ್ ಕಾಸಸ್ ಮತ್ತು ಡಿಸ್ಟ್ರಿಕ್ಟ್ನ ಸ್ಮೈಲ್ ಕಾರ್ಯಕ್ರಮದಲ್ಲಿ ಬರುವ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ನೂರ ಹದಿನೆಂಟು ಕ್ಲಬ್ಬುಗಳು ಕೂಡ ಕೆಲಸ ಮಾಡ್ತೇವೆ. ಇವತ್ತು ವಿಶೇಷವಾಗಿ ನನಗೆ ನಮ್ಮ ವಿಟ್ಲ ಸಿಟಿ ಇದೊಂದು ಹೊಸ ಕ್ಲಬ್ಬು. ಹೊಸ ಕ್ಲಬ್ ಆದರೂ ಕೂಡ ನಮ್ಮ ಜಿಲ್ಲೆಯ ಒಂದು ಆ್ಯಕ್ಟಿವ್ ಕ್ಲಬ್ಬು, ಒಳ್ಳೆಯ ಕೆಲಸ ಮಾಡ್ತಿರುವ ಕ್ಲಬ್ಬು ಮತ್ತು ಒಳ್ಳೆಯ ಸದಸ್ಯರನ್ನು ಒಳಗೊಂಡಿರುವಂಥ ಒಂದು ಕ್ಲಬ್ಬು. ಈ ಕ್ಲಬ್ಬಿಗೆ ನನಗೆ ಭೇಟಿ ಮಾಡಲಿಕ್ಕೆ ಇವತ್ತು ತುಂಬ ಸಂತೋಷವಾಗ್ತಿದೆ. ಜಿಲ್ಲೆಯಲ್ಲಿ ಇವಾಗಲೇ ನಾನು ಹೇಳಿದ ಪ್ರಕಾರ ಸ್ಮೈಲ್ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ನಾಲ್ಕೂವರೆ ಲಕ್ಷಕ್ಕಿಂತ ಜಾಸ್ತಿ ಜನರಿಗೆ ನಾವು ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ನಾವು ನಮ್ಮ ಸೇವೆಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಹೊಸ ಕ್ಲಬ್ಬುಗಳನ್ನು ನಾವು ಆ್ಯಡ್ ಮಾಡಿದ್ದೇವೆ. ಸುಮಾರು ಆರುನೂರ ಅರವತ್ತ ಒಂಬತ್ತು ಹೊಸ ಸದಸ್ಯರನ್ನು ನಾವು ಈ ಸಲ ಸೇರ್ಪಡೆಗೊಳಿಸಿದ್ದೇವೆ. ಅದೇ ರೀತಿ ನಮ್ಮಲ್ಲಿ ಲಿಯೋ ಕ್ಲಬ್ ಅಂತ ಉಂಟು, ಅಂದರೆ ಮಕ್ಕಳಿಗಿರುವಂಥ ನಮ್ಮ ಸಂಸ್ಥೆಯ ನಮ್ಮ ಒಂದು ಕ್ಲಬ್ಬು. ಅದರಲ್ಲಿ ಕೂಡ ನಾವು ಈ ಸಲ ಸುಮಾರು ಎಂಟು ಹೊಸ ಕ್ಲಬ್ಗಳನ್ನು ಸ್ಥಾಪಿಸಿದ್ದೇವೆ. ಅದರ ಜೊತೆಗೆ ಸುಮಾರು ಏಳ್ನೂರು ಚಿಲ್ಲರೆ ಹೊಸ ಸದಸ್ಯರನ್ನು ನಾವು ಈ ಸಲ ಲಿಯೋ ಮಕ್ಕಳನ್ನು ಕೂಡ ನಮ್ಮ ಸಂಸ್ಥೆಗೆ ಸೇರಿಸಿದ್ದೇವೆ. ಹೀಗೆ ತುಂಬ ಒಳ್ಳೆಯ ಗ್ರೋತನ್ನು ನಮ್ಮ ಜಿಲ್ಲೆಯಲ್ಲಿ ತೋರಿಸ್ತಾ ಇದ್ದೇವೆ. ಎಷ್ಟು ಜನ ಜಾಸ್ತಿ ನಮ್ಮ ಸಂಸ್ಥೆಯನ್ನು ಸೇರಿಸ್ತಾ ಸೇರ್ತಾರೆ ಅಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ನಮಗೆ ಅನುಕೂಲವಾಗ್ತದೆ ಮತ್ತು ನಮಗೆ ಜಾಸ್ತಿ ಸೇವೆ ಮಾಡಲಿಕ್ಕೆ ಅವಕಾಶ ಕೂಡ ಸಿಗ್ತದೆ. ಈ ರೀತಿಯಲ್ಲಿ ನಮ್ಮ ಜಿಲ್ಲೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇವೆ, ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ವಿಶೇಷವಾಗಿ ನಾವು ವಿಟ್ಲ ಸಿಟಿಗೆ ಬಂದ ಕಾರಣ ವಿಟ್ಲ ಸಿಟಿಯವರು ಅವರ ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ನಿಮಗೆ ಹೇಳಲಿಕ್ಕಿದ್ದಾರೆ. Over to our president Ballal sir. ಇವಾಗಲೇ ನಾವು ನಮ್ಮಲ್ಲಿ ಒಂದು ಫೌಂಡೇಶನ್ ಉಂಟು, ಎಲ್ ಸಿ ಎಫ್ ಫೌಂಡೇಶನ್ ಅಂತ, ಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತ. ಇದರ ಮುಖಾಂತರ ನಾವು ಕೇವಲ ಸೇವೆಗೆ ಮಾತ್ರ ನಾವು ಅದಕ್ಕೆ ದಾನ ಒಟ್ಟಿ ಮಾಡಿ ಅದನ್ನು ಸೇವೆಗೆ ಮಾತ್ರ ಖರ್ಚು ಮಾಡ್ತೇವೆ. ಬೇರೆ ಯಾವುದಕ್ಕೂ ಕೂಡ ಐದು ಪೈಸೆ ಕೂಡ ಖರ್ಚು ಮಾಡೋದಿಲ್ಲ. ಈವನ್ ಅಡ್ಮಿನಿಸ್ಟ್ರೇಷನ್ ಕೂಡ ನಾವು ಅದಕ್ಕೆ ಐದು ಪೈಸೆ ಕೂಡ ಖರ್ಚು ಮಾಡೋದಿಲ್ಲ. ಈ ಸಲ ನಮ್ಮ ಜಿಲ್ಲೆಯಿಂದ ಆಲ್ರೆಡಿ ನಾವು ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷದಷ್ಟು ದೇಣಿಗೆಯನ್ನು ನಮ್ಮೆಲ್ಲರ ಸದಸ್ಯರಿಂದ ಒಟ್ಟು ಮಾಡಿ ಸೇವೆಗೋಸ್ಕರ ನಾವು ಫೌಂಡೇಶನ್ ಮುಖಾಂತರ ಈ ಸಮಾಜಕ್ಕೆ ನಾವು ಹಸ್ತಾಂತರಿಸಿದ್ದೇವೆ. ಅದೇ ರೀತಿ ನಾವು ಈ ಸಲ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ಜಿಲ್ಲೆಗೆ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ಒಂದು ರೂರಲ್ ಹೆಲ್ತ್ ಸೆಂಟರ್ ಮತ್ತು ಆರೋ ಯೋಗ ಸೆಂಟರ್ ಇದನ್ನು ಮಾಡಲಿಕ್ಕೆ ನಾವೊಂದು ಕಿನ್ನಿಗೋಳಿ ಪರಿಸರದಲ್ಲಿ ಈಗ ಒಂದು ಪ್ಲಾನ್ ಮಾಡಿ ಅದಕ್ಕೆ ಸುಮಾರು ಹದಿನೆಂಟು ಸೆಂಟ್ಸ್ ಜಾಗವನ್ನು ನಮ್ಮ ಒಬ್ಬ ಸಂಸ್ಥೆಯ ಸದಸ್ಯರಿಂದ ನಾವು ಪಡ್ಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಅದರ ಜಾಸ್ತಿ ಡೀಟೇಲ್ಸ್ಗಳನ್ನು ನಾವು ನಮ್ಮ ಸದಸ್ಯರೊಂದಿಗೆ ಹಂಚಿಕೊಂಡು maybe next six months to one year ಒಳಗೆ ನಮ್ಮ ಪರ್ಮನೆಂಟ್ ಪ್ರಾಜೆಕ್ಟನ್ನು ಕೂಡ ನಾವು ಸಮಾಜಕ್ಕೆ ಅರ್ಪಿಸಲಿಕ್ಕಿದ್ದೇವೆ. ಇದು ನಮ್ಮ ಜಿಲ್ಲೆಯ ವಿವರ. ಇನ್ನು ನಮ್ಮ ಕ್ಲಬ್ಬಿನ ಬಗ್ಗೆ ನಮ್ಮ ಪಡಿಯರವರು ನಿಮ್ಮ ಮುಂದೆ ಮಾತಾಡಲಿಕ್ಕಿದ್ದಾರೆ.
ಗವರ್ನರ್ಗೆ ಧನ್ಯವಾದವನ್ನು ಸಮರ್ಪಿಸಿ, ನಮ್ಮ ವಿಟ್ಲ ಲಯನ್ಸ್ ಕ್ಲಬ್ ವಿಟ್ಲ ಸಿಟಿ ಈಗ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಉಂಟು. ಪ್ರಥಮ ಎರಡು ವರ್ಷಗಳಲ್ಲಿ ನಮ್ಮ ಲಯನ್ ಸಂದೇಶ್ ಶೆಟ್ಟಿ ಬಿಕ್ನಾಜಿಯವರು ಅಧ್ಯಕ್ಷರಾಗಿ ಭಾಳ ಉತ್ತಮವಾದ ಕಾರ್ಯಕ್ರಮ ಮಾಡಿ ಜಿಲ್ಲೆಯಲ್ಲಿ ಐದನೇ ಸ್ಥಾನವನ್ನು ಪಡೆದು ಒಂದು ಉತ್ತಮ ಸಂಘಟನೆಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಈ ವರ್ಷ ಜಯರಾಮ್ ಬಳ್ಳಾಲ್ರು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಈ ವರ್ಷ ಸಂದೇಶ್ ಶೆಟ್ಟಿಯವರು ಒಂದು ಮೆಡಿಕಲ್ ಕ್ಯಾಂಪ್ ಹೇಳಿದರೆ ಐ ಕ್ಯಾಂಪನ್ನು ವಿಟ್ಲ ಪಡ್ನೂರು ಪರಿಸರದಲ್ಲಿ ಮಾಡಿ ಮುನ್ನೂರಕ್ಕೂ ಅಧಿಕ ಜನರಿಗೆ ಕನ್ನಡಕ ವಿತರಣೆ ಮತ್ತು ಮುಂತಾದ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅಲ್ಲೇ ಒಂದು ಮು ನಿವೃತ್ತಿಯಾಗುವ ಶಿಕ್ಷ ಕಾರ್ಯನಿರ್ವಹಣಾಧಿಕಾರಿ ಒಂದು ಸನ್ಮಾನ ಸಮಾರಂಭ ಮಾಡಿ ಎಲ್ಲರ ಒಂದು ಪ್ರೀತಿಗೆ ನಮ್ಮ ಪಾತ್ರರಾಗಿದ್ದಾರೆ ನಮ್ಮ ಸಂದೇಶ್ ಶೆಟ್ಟಿಯವರು. ಎಲ್ಲರ ಒಂದು ಕಾರ್ಯಕ್ರಮ ಮಾಡಿದೆ. ಹಾಗೆ ಈ ವರ್ಷ ಸಂದೇಶ್ ಶೆಟ್ಟಿ ಇನ್ನೊಂದು ಕಾರ್ಯಕ್ರಮ ಮಾಡಿದೆ, ಬ್ಲಡ್ ಡೊನೇಷನ್ ಕ್ಯಾಂಪ್. ಅದರಲ್ಲಿ ಕೂಡ ನೂರಕ್ಕೂ ಹೆಚ್ಚು ನೂರಕ್ಕೂ ಹೆಚ್ಚು ಫಲಾನುಭವಿಗಳು ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಲಯನ್ಸ್ ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಎರಡು ದೊಡ್ಡ ಕ್ಯಾಂಪನ್ನು ನಾವು ಮಾಡಿದ್ದೇವೆ. ಈಗ ಒಂದು ಮುಂದಿನ ದಿನಗಳ ಮಹಿಳಾ ದಿನಾಚರಣೆಯನ್ನು ಕೂಡ ನಾವೊಂದು ಮಾರ್ಚ್ ಎಂಟು ಹತ್ತನೇ ತಾರೀಕಿಗೆ ಒಂದು ಅದ್ದೂರಿ ಮಾಡಲಿಕ್ಕಿದ್ದೇವೆ. ನಂತರ ನಮ್ಮ ಲಯನ್ಸ್ ಕ್ಲಬ್ ವಿಟ್ಲ ಸಿಟಿಯಿಂದ ಈ ಸಲ ನಮ್ಮ ಕಾರ್ಯದರ್ಶಿ ಶ್ವೇತಾ ರವಿಕುಮಾರ್ ಅವರು ಒಂದು ಕಡಂಬು ಶಾಲೆಗೆ ಒಂದು ಬ್ಯಾಂಡ್ ಸೆಟ್ಟನ್ನು ತನ್ನ ದೇಣಿಗೆಯಾಗಿ ಕೊಟ್ಟು ಈ ಒಂದು ಸಂಸ್ಥೆಯನ್ನು ಮತ್ತೆ ಕೂಡ ಉನ್ನತಿ ಏರಿಸಿದ್ದಾರೆ. ನಮಗೆ ಭಾಳ ಸಂತೋಷ. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಅವರು ಕೂಡ ಟೀಚರೇ ಆ ಶಾಲೆಯದ್ದು. ಹಾಗೆ ಒಂದು ನಿವೃತ್ತ ಯೋಧರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಮೊನ್ನೆ ಒಂದು ಒಬ್ಬರು ತೀರಿ ಹೋದರು, ಪೌರ ಕಾರ್ಮಿಕರು. ಆ ತೀರಿ ಹೋದ ಹೆಂಗ್ ಅವರ ಹೆಂಡತಿ ಮತ್ತು ಮಕ್ಕಳು ಪುರಭವನದ ಹತ್ರ ಇದ್ದರು. ಸುಮಾರು ಒಂದು ವಾರ ಅಲ್ಲಿದ್ದರು. ಆಗ ನಮ್ಮ ಸಂಸ್ಥೆಯ, ನಮ್ಮ ಕ್ಲಬ್ಬಿನ ಕಾರ್ಯದರ್ಶಿಯಾಗಿ ನಮ್ಮ ಸಂಸ್ಥೆಯ ಸುರೇಶ್ ಬನಾರಿ ಮತ್ತು ಮೋಹನ್ ಕಟ್ಟೆಯವರು, ನಾವು ಅವರನ್ನು ಪೊಲೀಸ್ ಇಲಾಖೆ ಆಗಲಿ ಪಂಚಾಯತ್ನವರು ನಿರ್ಲಕ್ಷ್ಯ ಮಾಡಿದಾಗ ನಾವು ಅವರನ್ನು ಆಶ್ರಮಕ್ಕೆ ಸೇರಿಸಿ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದೆವು ಅಂತ ಹೇಳಿ ಕೂಡ ನಾವು ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಇನ್ನೂ ಕೂಡ ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಹಾಗೆ ಪ್ರತಿಯೊಂದು ಕಾರ್ಯಕ್ರಮ, ಈಗ ಕ್ರೀಡಾ ಇದಾಗಿರ್ಬೋದು, ಸನ್ಮಾನ ಸಮಾರಂಭ ಎಲ್ಲವನ್ನು ನಾವು ಈ ಸ ಕ್ಲಬ್ಬಿನಲ್ಲಿ ಮಾಡಿದ್ದೇವೆ. ಈ ಸಲ ಕಾರ್ಯಕ್ರಮ ಸ್ವಲ್ಪ ಕಮ್ಮಿ ಆಗಿರ್ಬೋದು ನಮ್ಮದು, ಯಾಕೆ ಹೇಳಿದರೆ ನನಗೆ ಕೂಡ ಅನಾರೋಗ್ಯದಿಂದ ನಾನಿದ್ದೆ, ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಜಯರಾಮ್ ಬಳ್ಳಾಲ್ ನೇತೃತ್ವದಲ್ಲಿ ಇನ್ನು ಮೂರು ತಿಂಗಳಿದೆ, ಮಾಡ್ತಾರಂತ ವಿಶ್ವಾಸ ಇದೆ. ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಆಗ ನಮ್ಮ ಓ ಎ ಕೃಷ್ಣರು ಎಮ್ ಜಿ ಎಫ್ ಕೂಡ ಕಳೆದ ವರ್ಷ ಪಡೆದಿದ್ದಾರೆ. ಅದು ಕೂಡ ನಮಗೊಂದು ಸಣ್ಣ ಕ್ಲಬ್ಬಿಗೆ ಪ್ರಥಮ ವರ್ಷವೂ ನಾವು ಎಮ್ ಜಿ ಎಫ್ ಅನ್ನು ಪಡೆದ ಒಂದು ಕೀರ್ತಿ ಕೂಡ ನಮ್ಮ ಕ್ಲಬ್ಬಿಗೆ ಬರ್ತದೆ. ಎಲ್ರಿಗೂ ಈ ಸಂದರ್ಶಿ ವಿಟ್ಲ ಲಯನ್ಸ್ ಕ್ಲಬ್ ವಿಟ್ಲ ಸಿಟಿ ಮತ್ತಷ್ಟು ಏರಬೇಕು. ಗವರ್ನರ್ ಹೇಳಿದ್ದಾರೆ, ನಿಮ್ಮ ಸಣ್ಣ ಕ್ಲಬ್ ಆದರೂ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಿ ಹೇಳಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ I P P Sandesh ಶೆಟ್ಟಿಯವರು ಬಹಳಷ್ಟು ಉತ್ತಮವಾದ ರೀತಿಯಲ್ಲಿ ಇದಕ್ಕೆ ಸ್ಪಂದಿಸಿದ್ದಾರೆ. ನಮ್ಮ ಸದಸ್ಯರಾಗಿರುವಂಥ ಶ್ವೇತಾ ಕಾರ್ಯದರ್ಶಿ, ಹಾಗೆ ಓ ಎ ಕೃಷ್ಣ ಟ್ರೆಸರರ್, ಸಾಯಿಗೀತಾ ಪಡಿಯಾರ್, ಹರೀಶ್ ಶೆಟ್ಟಿ ನಿಕಟಪೂರ್ವ ನಮ್ಮ ಕಾರ್ಯದರ್ಶಿಗಳು, ಧರಣಪ್ಪಗೌಡ, ಮೋಹನ್ ಕಟ್ಟೆ, ಸದಾನಂದಗೌಡ ಸೇರಾಜೆ ಹಾಗೂ I P P Sandesh Shetty Biknaje ಇನ್ನು ಕೂಡ ಬರೋರು ಇದ್ದಾರೆ. ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಮಾಡಿ, ನಾನೊಬ್ಬ ಎಕ್ಸ್ಟೆನ್ಷನ್ ಚೇರ್ಮನ್ ಆದರೂ ಎಲ್ಲರೂ ಸಹಕಾರವನ್ನು ಇದಕ್ಕೆ ಮಾಡ್ತಾ ಇದ್ದಾರೆ ಅಂಥೇಳಿ ಗವರ್ನರ್ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ, ಜಿಲ್ಲಾ ಪ್ರಾಜೆಕ್ಟಿಗೆ ಕೂಡ ನಮ್ಮ ಸಹಕಾರ ಉಂಟು, ಇವತ್ತು ನಾವು ಕೊಡಲಿಕ್ಕಿದ್ದೇವೆ ಅಂತ ಹೇಳಿ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.